ನಮಸ್ತೆ ಎಲ್ಲರಿಗೂ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ ಪರೀಕ್ಷೆ ಒಂದು ನಾಲ್ಕನೇ ತರಗತಿಗೆ ಹದಿನೈದು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇಲ್ಲಿ ಕಲಿಕಾ ಫಲವನ್ನಾಧರಿಸಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಚರ್ಚಿಸೋಣ. ವಿಷಯ ಕನ್ನಡ, ನಾಲ್ಕನೇ ತರಗತಿ ಗಣಿ ನಾಲ್ಕನೇ ತರಗತಿ ರೂಪಣಾತ್ಮಕ ಮೌಲ್ಯಮಾಪನ ಒಂದು, ಹದಿನೈದು ಅಂಕಗಳನ್ನು ಬಳಸಿಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆ ನೋಡೋಣ. ಮೊದಲನೇ ಪ್ರಶ್ನೆ, ಕೊಟ್ಟಿರುವ ಪದಗಳಿಗೆ ಪ್ರಾಸಪದ ಬರೆಯಿರಿ. ಎರಡು ಪದಗಳನ್ನು ಕೊಟ್ಟಿದ್ದೀನಿ, ಇದಕ್ಕೆ ಎರಡು ಅಂಕ. ಎರಡನೇ ಮೇನ್ ಕ್ವೆಶ್ಚನ್, ಕೊಟ್ಟಿರುವ ಪದಗಳಲ್ಲಿ ಬರಹದ ಸರಿಯಾದ ರೂಪವನ್ನು ಆರಿಸಿ ಬರೆ. ಸೊ ಇಲ್ಲಿ ಎರಡು ಪದಗಳನ್ನು ಕೊಟ್ಟಿದ್ದಾರೆ, ಇದರಲ್ಲಿ ಯಾವುದು ಸರಿ ಅಂತ ಆರಿಸಿ ಬರೀಬೇಕಾಗುತ್ತೆ. ಇದು ಎರಡು ಅಂಕ. ಮೂರನೇ ಪ್ರಶ್ನೆ, ಪದಗಳ ಅರ್ಥ ಬರೆ. ಎರಡು ಪದಗಳನ್ನು ಕೊಟ್ಟಿದ್ದೀನಿ, ಅದಕ್ಕೆ ಎರಡು ಅಂಕ. ಪದ್ಯದಲ್ಲಿ ಬಿಟ್ಟಿರುವ ಮುಂದಿನ ಸಾಲುಗಳನ್ನು ಬರೆ. ಸೊ ಇಲ್ಲಿ ಫಸ್ಟ್ ಮತ್ತು ನಾಲ್ಕನೇ ಸಾಲನ್ನು ಕೊಟ್ಟಿದ್ದೀನಿ, ಮಧ್ಯದ ಸಾಲುಗಳನ್ನು ತುಂಬಬೇಕಾಗುತ್ತೆ ಮಗು, ಎರಡು ಅಂಕ. ಐದನೇ ಪ್ರಶ್ನೆ, ಮಾದರಿಯಂತೆ ಕೂಡಿಸಿ ರಚಿಸಿ ಬರೆ. ಸೊ ಮಾದರಿಯಲ್ಲಿ ಕೊಟ್ಟಿದ್ದೀನಿ ಎಮ್ಮೆ ಪ್ಲಸ್ಗಳು ಎಮ್ಮೆಗಳು, ಅದೇ ರೀತಿ ಎರಡು ಪದಗಳಿಗೆ ಮಕ್ಕಳು ಉತ್ತರ ಬರೀಬೇಕಾಗ್ತದೆ. ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ, ಪ್ರಶ್ನೆಗಳಿಗೆ ಉತ್ತರ ಬರೆಯಂತಿದೆ. ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ಯಾರು? ಸೊ ಈ ಎರಡು ಪ್ರಶ್ನೆಗಳಿಗೆ ಉತ್ತರ ಬರೀಬೇಕಾಗುತ್ತೆ. ನಾಲ್ಕು ಅಂಕಗಳ ಪ್ರಶ್ನೆ ಇದು. ಕೊನೆಯ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬು. ಕನ್ನಡಕ್ಕೆ ಹೋರಾಡು ಕನ್ನಡದ ಡ್ಯಾಶ್. ಸೊ ಇದು ಒಂದು ಅಂಕದ ಪ್ರಶ್ನೆ. ನೋಡಿದ್ರಲ್ಲ, ಹದಿನೈದು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ನೋಡಿದ ನಂತರ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.